ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದ ಸೈನಿಕ ವೀರಭದ್ರ ದಳವಾಯಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಸಿರಗೂರ್ ಗ್ರಾಮದ ಸೈನಿಕ ವೀರಭದ್ರ ರಾಮಪ್ಪ ದಳವಾಯಿ ಇಪ್ಪತ್ತೊಂದು ವರ್ಷ ದೇಶ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದ್ದರು. ಅವರನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿದರು. ಎರಡ್ ಸಾವಿರದ ನಾಲ್ಕರಲ್ಲಿ ಭಾರತೀಯ ಸೇನೆಗೆ ಸೇರಿ ದೇಶದ ವಿವಿಧ ಭಾಗಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದರು. ಆಗಮಿಸುತ್ತಿದ್ದಂತೆ ಹೆಣ್ಣು ಮಕ್ಕಳು ಆರತಿ ಮಾಡಿ ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತಿಸಿದರು. ನಂತರ ಭಾರತೀಯ ಸೇನಾ ಅಭಿಮಾನಿಗಳು, ಮೂಡಲ್ಗಿಯ ಮಂಜುನಾಥ ಸೈನಿಕ ತರಬೇತಿ ಸಂಸ್ಥೆಯ ಶಿಬಿರಾರ್ಥಿಗಳು, ಗ್ರಾಮಸ್ಥರು, ಕುಟುಂಬಸ್ಥರು ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಸರ್ಕಾರಿ ಪ್ರೌಢಶಾಲೆ ಆವರಣದವರೆಗೆ ಡೊಳ್ಳುವಾದ್ಯ, ಡಾಲ್ಬಿ ಹಚ್ಚಿ ರಸ್ತೆ ಉದ್ದಕ್ಕೂ ಪಟಾಕಿ ಸಿಡಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಅದ್ದೂರಿ ಮೆರವಣಿಗೆ ಮೂಲಕ ಸ್ವಾಗತಿಸಿದರು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಹಾಗೂ ಅಭಿನವ ಕಲ್ಮೇಶ್ವರ್ ಮಹಾರಾಜರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ನಿವೃತ್ತ ಸೈನಿಕರಾದ ವೀರಭದ್ರ ದಳವಾಯಿ, ಅಶೋಕ್ ದಳವಾಯಿ ಅವರನ್ನು ಆಶೀರ್ವದಿಸಿದರು. ಮಳೆಯ ಕಾರಣ ಕಾರ್ಯಕ್ರಮವನ್ನು ಮೊಕಟುಗೊಳಿಸಿ ನಿವೃತ್ತ ಸೈನಿಕರಿಗೆ ಅಭಿಮಾನಿಗಳು, ಗ್ರಾಮಸ್ಥರು ಸತ್ಕಾರ ಸುರಿಮಳೆಗೈದರು. ಈ ಸಂದರ್ಭದಲ್ಲಿ ಹಿರಿಯರಾದ ಹಾಲಪ್ಪ ಗಾಳಿ, ಗುತ್ತಿಗೆದಾರ ಸದಾಶಿವ ದಳವಾಯಿ, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಬಿಎಸ್ ಬಡಿಗೇರ್, ದಸ್ತಗಿರ್ ಕಾಗವಾಡೆ, ಶಂಕರ್ ಗಾಳಿ, ಹಾಲಪ್ಪ ದಳವಾಯಿ, ಬಸು ಗಾಳಿ, ರಾಹುಲ್ ದಳವಾಯಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ ವಂದೇ. ಆಶೀರ್ವಾದಯುತವಾಗಿರುವಂತಹ ಗೌರವಪೂರ್ವಕವಾಗಿರುವಂತಹ ಮಾಲಾರ್ಪಣೆ ಹಾಗೂ ದಯವಿಟ್ಟು ಈಗ ದಯವಿಟ್ಟು ಯಾರು ಕೂಡ ಗಡಬಡಿ ಸತ್ಕಾರವನ್ನು ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಜೈ ಹಿಂದ್. ನಾನು ಎಲ್ ಡಿ ವೀರಭದ್ರ ಅಂತ. ಭಾರತೀಯ ಸೇನೆಯಲ್ಲಿ ನಾನು ಆರ್ಮರ್ ಕೋರಲ್ಲಿ ಎರಡು ಸಾವಿರದ ನಾಲ್ಕು ಹತ್ತು ಸೆಪ್ಟೆಂಬರ್ಗೆ ಜಾಯ್ನ್ ಆಗಿದ್ದೇನೆ. ಆಮೇಲೆ ಇಪ್ಪತ್ತು ಒಂದು ವರ್ಷ ಕಾಲ ನಾನು ಸರ್ವಿಸ್ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ಗೆ ರಿಟೈರ್ಮೆಂಟ್ ಬಂದಿದ್ದೇನೆ. ನಾನು ಮುಂದಿನ ಪೀಳಿಗೆಗೆ ಏನು ಹೇಳ್ಬೇಕಂತೇನೆಂದರೆ, ಭಾರತೀಯ ಸೇನೆ ಇದೊಂದು ಇವತ್ತಿನ ಒಂದು ಇದು ನೋಡಬೇಕಾದ್ರೆ ಒಂದು ಒಳ್ಳೆಯ ಸ್ಥಾನಮಾನದಲ್ಲಿದೆ. ಇವಾಗ ಭಾರತೀಯ ಸೇನೆ ಜಗತ್ತಿನ ಒಂದು ಅತ್ಯಂತ ದೊಡ್ಡ ಸೇನೆಯಲ್ಲಿ ಒಂದಾಗಿದೆ ಇದು. ಅದಕ್ಕಾಗಿ ಭಾರತೀಯ ಸೇನೆಯಲ್ಲಿ ಇನ್ನಷ್ಟು ಹೆಚ್ಚು ಯುವಕರು, ಯುವಜನ, ಯುವ ಮುಂದಿನ ಪೀಳಿಗೆಯು ಕೂಡ ಇವು ಹೆಚ್ಚು ಜನ ಅದರಲ್ಲಿ ಭಾಗವಹಿಸಲಿ, ಹೆಚ್ಚು ಜನ ಭರ್ತಿ ಆಗಲಿ, ಆಮೇಲೆ ಸೇನೆಯಲ್ಲಿ ಸೇರ್ಪಡೆ ಆಗಲಿ ಅಂತ ನಾನು ಮುಂದಿನ ಪೀಳಿಗೆಗೆ ಒಂದು ಸ್ಫೂರ್ತಿಯನ್ನು ನೀಡ್ತೀನಿ.
ಸೈನ್ಯ ಟಿ ವಿ
ಆಮೇಲೆ ಸೇನೆ ಅನ್ನೋದು ಇದೊಂದು ಅಷ್ಟು ದೊಡ್ಡ ಸುಲಭವಾದ ಇದು ಅಲ್ಲ, ಸೇವೆ ಅಲ್ಲ. ಸ ಅನೇಕ ರೀತಿಯ ಕಷ್ಟಗಳು ಬರ್ತಾವೆ. ಇದರಲ್ಲಿ ಎಲ್ಲನೂ ಎದುರಿಸಿ ನಿಂತು ಒಂದು ದೇಶ ಸೇವೆಯನ್ನು ಮಾಡುವ ಸೌಭಾಗ್ಯ ಎಲ್ಲರಿಗೂ ಸಿಗಲ್ಲ. ಆದರೆ ಎಲ್ಲರೂ ಯುವ ಯುವಕರು ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಯುವಕರಲ್ಲಿ ಒಂದು ಪ್ರೇರಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲೆಲ್ಲಿ ನೀವು ಸೇವೆ ಸಲ್ಲಿಸಿದ್ರಿ?
ನಾವು ಸರ ಮೊದಲಿನಿಂದ ಅಹಮದ್ನಗರ್ ನಮ್ಮದು ಟ್ರೈನಿಂಗ್ ಸೆಂಟ್ರು.
ಮೊದಲಿಗೆ?
ಅಲ್ಲಿಂದ ಮುಂದೆ ನಾನು ಉತ್ತರಾಖಂಡ್ಗೆ ಪೋಸ್ಟಿಂಗ್ ಆಯಿತು. ಅಲ್ಲಿಂದ ಉತ್ತರಾಖಂಡ್ನಲ್ಲಿ ಸೇವೆಯನ್ನು ಮುಗಿಸಿ ಮುಂದೆ ನಾನು ವೆಸ್ಟ್ ಬೆಂಗಾಲ್ಗೆ ಹೋದೆ. ಅಲ್ಲಿಂದ ಮುಗಿಸಿ ರಾಜಸ್ಥಾನ, ರಾಜಸ್ಥಾನದಿಂದ ಪಂಜಾಬ್, ಮತ್ತೆ ಒಳ್ಳೆ ಟ್ರೈನಿಂಗ್ ಸೆಂಟ್ರಿಗೆ ಬಂದೆ. ಅಲ್ಲಿ ಸ್ವಲ್ಪ ತರಬೇತಿಯವ್ರ ಜೊತೆ ನಾವು ಸ್ವಲ್ಪ ಸೇವೆಯನ್ನು ಮಾಡಿದ್ವಿ. ತರಬೇತಿ ಅವರು ಸ ಟ್ರೈನಿಂಗ್ ಮಾಡ್ತಾರಂತ ಹುಡುಗರು, ಹಾಂ, ಅವ್ರ ಜೊತೆ ಟ್ರೈನಿಂಗ್ ಟ್ರೈನಿಂಗ್ ಫೆಲೋ ಜೊತೆ ಸೇವೆಯನ್ನು ಮಾಡಿದೆ. ಆದ ನಂತರ ನಾನು ಮತ್ತೆ ರಾಜಸ್ಥಾನ್ಗೆ ಹೋದೆ. ರಾಜಸ್ಥಾನದಿಂದ ಮತ್ತೆ ನಾನು ಪಂಜಾಬ್ಗಲ್ಲಿ ಪಟಿಯಾಲ ಅಂತ ಅಲ್ಲಿ ಕೂಡ ಸೇವೆಯನ್ನು ಸಹ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅಲ್ಲಿಂದ ಕೊನೆ ನಾನು thirty one armoured division
ಆಯ್ತು, ಆಯ್ತು.
Jhansi cantt, ಅಲ್ಲಿ ಕೊನೆಯ ನಾನು ಸೇ ಅಲ್ಲಿಂದ ಸೇನಾ ನಿವೃತ್ತಿ ಆಗಿ ಇವತ್ತು ಸ್ವಗ್ರಾಮಕ್ಕೆ ಮರಳುವಂಥ, ಆಮೇಲೆ ಸ್ವಗ್ರಾಮದ ಎಲ್ಲರ ನನಗೆ ಒಂದು ಹಿರಿಯರಾಗಲಿ, ಅಕ್ಕ ತಂಗಿಯರಾಗಲಿ, ಎಲ್ಲರೂ ಇಷ್ಟೊಂದು ಪ್ರೀತಿ ಗೌರವ ಸಿಕ್ತು.
ಅದ್ಧೂರಿ ಸ್ವಾಗತ.
ಇನ್ನು ಮುಂದಿನ ಜನ್ಮ ಜನ್ಮವರೆಗೂ ಇದಂತ ನಾನು ಒಂದು ಸೌಭಾಗ್ಯ ಅಂತ ತಿಳ್ಕೊತಾ ಇದ್ದೀನಿ. ಅಂತ ಎಲ್ಲರೂ ಇನ್ನೂ ಸೇರ್ಪಡೆ ಆಗಲಿ, ಎಲ್ಲರಿಗೂ ಇಂಥ ಅವಕಾಶ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಭಾರತ್.